ವರ್ಷ ನ್ಯೂಸ್ಗೆ ಸ್ವಾಗತ. ನಾನು ಶರಣಪ್ಪ. ಲೋಕಸಭಾ ಚುನಾವಣೆ ಹಿನ್ನೆಲೆಯಲ್ಲಿ ಚುನಾವಣೆ ಸಿಬ್ಬಂದಿಗಳಿಗೆ ಎರಡು ದಿನದವರೆಗೆ ಉತ್ತಮ ಗುಣಮಟ್ಟದ ಆಹಾರ ಧಾನ್ಯಗಳೊಂದಿಗೆ ಬಿಸಿಯೂಟ ಒದಗಿಸುವ ಬಗ್ಗೆ ಪೂರ್ವಭಾವಿ ಸಭೆ ನಡೆಯಿತು. ಈ ಸಂದರ್ಭದಲ್ಲಿ ಶರಣಪ್ಪ ಕೆ ಅಕ್ಷರ ದಾಸೋಹ ತಾಲೂಕು ಅಧಿಕಾರಿ, ಪಟ್ಟಣ ಪಂಚಾಯತಿ ಮುಖ್ಯ ಅಧಿಕಾರಿಗಳಂತ ನಬೀ ಸಾಬ್ ಖಾದಾನ, ಸರಸ್ವತಿ ತಾಲೂಕು ದೈಹಿಕ ಪರಿವೀಕ್ಷಣಾಧಿಕಾರಿ ಮಲ್ಲಿಕಾರ್ಜುನ್ ಗೊನ್ನಗಾರಿ, ಕೆಪಿಎಸ್ ತಾವರಗೇರಾ ಸಿಆರ್ಪಿ ಕಾಶಿನಾಥ್ ನಾಗಲಿಕರ್, ಮೆಣದಾಳ್ ಸಿಆರ್ಪಿ ಶಶಿಕಾಂತ್ ಹೊಸಪ್ಪ ಹೊಸಮನಿ ಮುಖ್ಯ ಗುರುಗಳು ತಾವರಗೇರಾ. ಅದೇ ತರನಾಗಿ ತಾವರಗೇರಾ ವಲಯದ ಮತಗಟ್ಟೆಗಳ ಶಾಲೆಗಳ ಮುಖ್ಯ ಗುರುಗಳು ಮತ್ತು ಪಟ್ಟಣ ಪಂಚಾಯತಿಯ ಸಿಬ್ಬಂದಿಗಳಾದ ಶಾಮೂರ್ತಿ ಕಟ್ಟಿಮನಿ ಹಾಗೂ ಅಬ್ದುಲ್ ಖಾದರ್ ಈ ಸಂದರ್ಭದಲ್ಲಿ ಭಾಗವಹಿಸಿದರು.
ಮಾಡಿಕೊಡ್ರೆ ನಮ್ಮ ಕೈಲಾದಷ್ಟು ಸಹಾಯವನ್ನು ನಾವು ಮಾಡ್ತೀವಿ, ಇಷ್ಟೆಲ್ಲ ಮಾಡ್ತೀವಿ ಅನ್ನೋ ಉದ್ದೇಶಕ್ಕೋಸ್ಕರ ಆ ಜವಾಬ್ದಾರಿಯನ್ನ ನಮಗೆ ಕೊಟ್ಟಿದ್ದಾರೆ. ಇದು ಒಂದು ನಮಗೆ ಇದು ಹೆಮ್ಮೆ ತರುವಂತ ವಿಷಯ. ಅದಕ್ಕೆ ನಾನು ಅನಿವಾರ್ಯವಾಗಿ ಒಪ್ಕೊಂಡು ಬಂದಿದ್ದೆ. ಅದನ್ನು ಅವ್ರ ಮುಂದೆ ಹೇಳಿದೆ, ಆಯ್ತು ಬಿಡಿ ಸರ್, ಅಷ್ಟೇ ಕೊಡಿ, ನಾವು ಅದರಲ್ಲಿ ಮಾಡಿಕೊಡ್ತೀವಿ ಅಂತ ಹೇಳ್ಬಿಟ್ಟು ಹದಿನೈದು ನೂರು ರೂಪಾಯಿ ಜಿ ಸಿ ಅವ್ರು ಕೊಟ್ಟಿದ್ದು, ಐನೂರು ರೂಪಾಯಿ ಪಿ ಡಿ ಅವ್ರು ಕೊಡೋದು, ಎರಡು ಸೇರಿಸಿ ನಾವು ಮಾಡಿಕೊಡ್ತೀವಿ ಅಂತ ಹೇಳ್ಬಿಟ್ಟು ಒಪ್ಕೊಂಡಿದ್ದಾರೆ. ಇದು ಆಹಾರ ಧಾನ್ಯಗಳು ಬೇಕಾಗುತ್ತೆ ಅನ್ನೋದನ್ನ ಉತ್ತಮ ಗುಣಮಟ್ಟದ ಆಹಾರ ಧಾನ್ಯವನ್ನು ತಗೊಂಡು ಆ ಡಿ ಸಿ ಅವ್ರು ಏನು ಮೆನು ಹೇಳಿದ್ದಾರೆ ನಮಗೆ, ಆ ಮೆನು ಪ್ರಕಾರ ಮಾಡ್ಕೊಡ್ಬೇಕಂತೇಳಿ ನಾವೆಲ್ಲರಿಗೂ ಮೆಸೇಜ್ ಹಾಕಿದೀವಿ. ನೋಡಿದಿರಾ? ನೀವು ಕೂಡ ಏನ್ ಮಾಡ್ಬೇಕಂದ್ರೆ ಈಗ ಚುನಾವಣೆಗೆ ಹೋಗೋದಕ್ಕಿಂತ ಮುಂಚೆ ಇವತ್ತು ಮತ್ತು ನಾಳೆ ಅವ್ರಿಗೆ ಆ, ಅದ್ರ ಬಗ್ಗೆ ಇನ್ನೊಂದು ಸಲ ಮಾಹಿತಿಯನ್ನ ಕೊಟ್ಟು ಅವ್ರಿಗೆಲ್ಲ ಜವಾಬ್ ಏನೇನು ಸಾಮಾನು ಸರಂಜಾಮುಗಳು ನಮ್ಮ ಬಿಸಿ ಊಟದಲ್ಲಿ ಬೇಕು ಅಂದ್ರೆ ಪಾತ್ರೆ ಪರಿಕರ ಇರ್ಬೋದು, ಸ್ಟವ್ ಇರ್ಬೋದು, ಗ್ಯಾಸ್ ಸಿಲಿಂಡರ್ ಇರ್ಬೋದು, ಸ್ವಲ್ಪ ವ್ಯವಸ್ಥೆ ಮಾಡಿ ಕೊಟ್ಟು ಹೋದ್ರೆ ಸಾಕು ಫ್ರೀ ಅಂತ ಹೇಳಿದ್ರೆ ಒಂದು ಪಾರ್ಲೆ ಬಿಸಿ ಐದು ರೂಪಾಯಿ ಹತ್ತು ರೂಪಾಯಿ ಬರ್ತದೆ. ಅವ್ರಿಗೆ ಎರಡು ಒಂದೊಂದು ಎಷ್ಟು ಬರುತ್ತೆ ಪಾರ್ಲೆ ಬಿಸ್ಕೆಟ್ ಒಂದು ಸ್ವಲ್ಪ ಚಹಾ ಮಾಡಿಕೊಡಿ ಅಂದ್ರು. ಇನ್ನು ರಾತ್ರಿ ಬಂದ್ಬಿಟ್ಟು ಆ, ರೊಟ್ಟಿ, ಚಪಾತಿ ಅಥವಾ ರೊಟ್ಟಿ ಅಥವಾ ಪಲ್ಯ, ಕಾಳು ಪಲ್ಯ, ಅನ್ನ ಸಾಂಬಾರು ಕೊಡಿ ಅಂತ ಹೇಳಿದ್ದಾರೆ ಅಷ್ಟೇ. ಮತ್ತೆ ಮರುದಿನ ಬೆಳಿಗ್ಗೆ ಒಂದು ಉಪಹಾರ ಕೊಡಬೇಕು. ಸಿರಾ ಒಂದು ಮಜ್ಜಿಗೆ ಅಂತ ಹೇಳಿದ್ದಾರೆ, ಆ, ಊಟದ ಜೊತೆಗೆ ಮಜ್ಜಿಗೆ ಅಂತ ಹೇಳಿದ್ರೆ ಆ ಮಜ್ಜಿಗೆ ಅಂದ್ರೆ ಒಂದು ಹಾಲು ಪುಡಿ ಮಾತ್ರ ಕೊಡಬೇಡಿ. ಹಾಲು ಪುಡಿ ಕೊಟ್ಟು ಅದನ್ನ ಮೊಸರು ಮಾಡಿ ಮಜ್ಜಿಗೆ ಮಾಡ್ಕೊಡೋದಕ್ಕೆ ಕೊಡಕ್ ಹೋಗಬೇಡಿ. ಅವ್ರು ಬೇಕಾದ್ರೆ ಒಂದ್ ಲೀಟರ್ ಎರಡು ಲೀಟರ್ ಹಾಲು ತಗೊಂಡು ಬಂದು ಮಜ್ಜಿಗೆಯನ್ನ ಮಾಡಿ ಕೊಡ್ಲಿ, ನಮ್ಮ ಹಾಲು ಪುಡಿ ಕೊಡಬೇಡಿ, ಓಕೆನಾ? ಇಷ್ಟು ಆ, ಇದ್ರ ಬಗ್ಗೆ.
ಈಗ ನಮ್ಮ ಅತಿಥಿ ಇದ್ದಂಗೆ ಈಗ ಅವರೆಲ್ಲ ಬರೋರು, ಈಗ ಶಿಕ್ಷಕರಿಗೆ ಎಲ್ಲ ಅವರು ಶಿಕ್ಷಕರೇ ಬರೋರು ಈಗ. ಹೀಗಾಗಿ ನಾವು ದುಡ್ಡು ಕೊಡೋದು ಇಂಪಾರ್ಟೆಂಟ್ ಅಲ್ಲ, ಅವ್ರಿಗೆ ಒಳ್ಳೆ ರೀತಿಯಿಂದ ಕ್ವಾಲಿಟಿ ಆಹಾರ ಕೊಟ್ಟಾಗ ಅವ್ರು ನೆನೆಸ್ಕೊಂಡು ಹೋಗ್ತಾರೆ, ಒಳ್ಳೆ ರೀತಿಯಿಂದ ಕೊಟ್ರಂದ್ರೆ. ಯಾಕೆ ಹೋದ ಸಲ ಮಾಡಿದಾಗ ರಾತ್ರಿ ಅನ್ನ ಸಾರು ಕೊಟ್ಟಿದ್ರು, ನಮ್ಮದು ಅವಸರ ಆಯ್ತು. ಆ ಹೋದ ಸಲ ಮಾಡಿದಾಗ ರಾತ್ರಿ ಅನ್ನ ಸರಿಯಾಗಲಿಲ್ಲ, ಸಾರು ಸರಿಯಾಗಲಿಲ್ಲ ಹೋದ ಸಲ ಮಾಡಿದಾಗ ಮರುದಿವಸ ತೊಗೊಂಡು ಬಂದು. ಆ ಉದ್ದೇಶ ನಾನು ಕೂತ್ಕೊಂಡು ಇವತ್ತೆಲ್ಲ ನಿಮ್ಮ ನಮ್ಮ ನಾವು ನೀವು ಕೂತ್ಕೊಂಡು ಇವತ್ತು ಚರ್ಚೆ ಮಾಡಿ ಈಗ ಸರ್ ಅದಾಗ ಹದಿನೈದು ನೂರು ರೂಪಾಯಿ ಆಗಲಿಕ್ಕೆ ಅಟ್ಲೀಸ್ಟ್ ನಾವು ಸ್ವಲ್ಪ ಕೈಗೆ ಹಾಕಿ ಒಂದು ಒಳ್ಳೆಯ ರೀತಿಯಿಂದ ಗುಣಮಟ್ಟವಂತ ಅವರಿಗೆ ಊಟದ ವ್ಯವಸ್ಥೆ ಮತ್ತು ಅಲ್ಪೋಪಹಾರ ವ್ಯವಸ್ಥೆ ಮಾಡೋಣ ಅಂತೇಳಿ ಸರ್ ಹೇಳಿದ್ದೆ.
ಈಗಾಗಲೇ ಸರ್ ಹಲವಾರು ಹಲವಾರು ರೀತಿಯಿಂದ ನಿಮಗೂ ಸಲಹೆ ಸೂಚನೆಗಳು ಕೊಟ್ಟಿದ್ದಾರೆ. ನನ್ನ ಪಟ್ಟಣ ಪಂಚಾಯತ್ ವ್ಯಾಪ್ತಿಯಲ್ಲಿ ನಮ್ಮ ಏನು ಹದಿನಾಲ್ಕು ಮತ ಮತಗಟ್ಟೆಗಳು ಬರ್ತಾವಲ್ಲ, ಆ್ಯಕ್ಚುಲಿ ಅವರೆಲ್ಲ ಕೊಟ್ಟಿದ್ದಂದ್ರೆ ಇದರಲ್ಲಿ ಮೆನುದಲ್ಲಿ ಹತ್ತತ್ತು ಜನ ಕೊಟ್ಟಿದ್ದಾರೆ ಅವರು.
ಹೌದು ಸರ್.
ಆ್ಯಕ್ಚುಲಿ ಹತ್ತತ್ತು ಜನ ಆಗೋದಿಲ್ಲ. ಈಗ ನಾವು ನಮ್ಮ ಸಿಬ್ಬಂದಿ ನಾವು ಡಿಪೆಂಡ್ ಮಾಡಿರ್ತೀವಿ. ಈಗ ಅಲ್ಲಿ ಒಂದು ಇಬ್ಬರು ಮಂದಿ, ಈಗ ಐದು ಜನ ನೀವು ಹಾಕಿರಿ, ಒಬ್ಬರು ಆಶಾ ಕಾರ್ಯಕರ್ತರು ಹಾಕಾರ, ಒಬ್ಬರು ಪೊಲೀಸರು ಹಾಕಾರ, ಒಬ್ಬರು ಇತರೆ ಸಿಬ್ಬಂದಿಗಳು ಹಾಕಾರ. ಆಮೇಲೆ ನಾವು ನಾವು ಇಬ್ಬರಲ್ಲಿ ಸಿಬ್ಬಂದಿ ಹಾಕಿರ್ತೀವಿ. ಯಾಕಂದ್ರೆ ಈಗ ನಾವು ನೋಡ್ಕೋಬೇಕಲ್ಲ ಅಲ್ಲಿ ಬಂದ ನಾವು ಇಬ್ಬರು ಸಿಬ್ಬಂದಿಗಳು ಹಾಕಿರ್ತೀವಿ. ಹಿಂಗಾಗಿ ಹೆಚ್ಚು ನಮ್ಮ ಲೆಕ್ಕದ ಪ್ರಕಾರ ನಾವು ಹದಿನೈದು ಜನ ಇಟ್ಕೊಂಡಿವಿ.
ಹೌದು ಸರ್.
ಈಗ ಮತಗಟ್ಟೆ ಏನದಲ್ಲ, ಬಿ ಎಲ್ ಒಗಳಾಗಲಿ ಇಲ್ಲ ನೀವು ಶಿಕ್ಷಕರಾಗಲಿ ಏನು ಬಿಸಿ ಊಟದ ಮೀಲ್ಸ್ ಅದು ಮಾಡ್ತಿರ್ತಾರಲ್ಲ, ಸಪ್ರೇಟ್ ನಮ್ಮ ಕೂಡ ಬಂದು ಚರ್ಚೆ ಮಾಡಿದ್ರೆ ನಾವು ಬೇಕಾದ್ರೆ ನಾ ಏನು ಮಾಡಬೇಕು ಅನ್ನೋದು ನಾನು ತೀರ್ಮಾನ ತೊಗೊತೀನಿ. ಸರ್ ಹೇಳ್ದಂಗೆ ಹದಿನೈದು ನೂರಾಗ ಆಗಕ್ಕೆ ಸಾಧ್ಯ ಇಲ್ಲ. ನಿಮ್ಗೆ ಐನೂರು ರೂಪಾಯಿ ಕೊಡ್ತಿರ್ತಾರೆ, ಕೊಡಲಿ ಅವ್ರು ಎರಡು ಸಾವಿರ. ಅದಕ್ಕೆ ಹೆಚ್ಚಿಗೆ ಏನು ಬಂದ್ರೆ ನಾ ಕೊಡ್ತೇನೆ ಅಂತ ನಾ ಈ ಈ ಸಂದರ್ಭದಲ್ಲಿ ಹೇಳ್ತೇನೆ.
ಓಕೆ.
ಆ ಮೆನು ಸರಿಯಾಗಿ ನಾವು ಏನು ಕೊಡ್ಬೇಕು, ನಾವು ಇರ್ತೀವಿ, ನಾವು ಬರ್ತೀವಿ, ನಮ್ಮ ಸಿಬ್ಬಂದಿ ಬರ್ತೀವಿ, ನಾವು ಕೈ ಜೋಡಿಸ್ತೇವೆ ನಿಮ್ಮ ಜೊತೆ, ನಾವು ಸಹಿತ ಜೋಡಿಸ್ತೇವೆ ನಿಮ್ಮ ಜೊತೆ ಅಂತೇಳಿ ಒಳ್ಳೆಯ ರೀತಿಯ ಒಂದು ಎರಡು ದಿವಸ ಈ ಚುನಾವಣೆ ಕಾರ್ಯವನ್ನು ಒಳ್ಳೆಯ ರೀತಿಯಿಂದ ಆಮೇಲೆ ಉತ್ತಮ ರೀತಿಯಿಂದ ನಾವು ಕೆಲಸವನ್ನು ಮಾಡೋಣ ಅಂತೇಳಿ ಈ ಒಂದು ಸಂದರ್ಭದಲ್ಲಿ ಹೇಳ್ಕೊಂಡು ನಾನು.
ಸ್ಪೆಷಲಿ ಹೆಣ್ಮಕ್ಳು ಒಂದು ಬೂತ್ನಲ್ಲಿ ಕೆಲಸ ಮಾಡ್ಲಿಕ್ಕೆ ಬರ್ತಾರೆ, ಅವರಿಗೆ ಯಾವುದೇ ರೀತಿಯಿಂದ ತೊಂದರೆ ಆಗದಂತೆ ಆಹಾರ, ನೀರು, ಸಾರಿಗೆ ಪ್ರತಿಯೊಂದು ಎಲ್ಲ ರೀತಿಯಿಂದನೂ ರಕ್ಷಣೆ, ಭದ್ರತೆ, ಮಹಿಳೆಯರಿಗೋಸ್ಕರನೇ ಏನೆಲ್ಲ ಕುಂದುಕೊರತೆಗಳು ಇತ್ತು ಅಂತಂದ್ರೆ ನಾವಲ್ಲಿ ಕುಷ್ಟಗಿಯಲ್ಲಿ ಹೆಲ್ಪ್ಲೈನ್ ಅನ್ನ ಸ್ಟಾರ್ಟ್ ಮಾಡ್ಕೊಂಡಿದ್ದೀವಿ. ಅರ್ಥ ಆಗ್ತಿದೆಯಾ? ಸೊ ಆ ಹೆಲ್ಪ್ಲೈನ್ ನಂಬರನ್ನ ನೀವು ತೆಗೆದುಕೊಳ್ಳಿ, ನನ್ನ ನಂಬರನ್ನ ಬರ್ಕೊಂಬಿಡ್ರಿ. ನಾನೇ ನೋಡಲ್ ಅಧಿಕಾರಿ, ನನ್ನ ಅಂಡರ್ನಲ್ಲಿ ಇರ್ತಾರೆ. ಅಕಸ್ಮಾತ್ ನಾನು ರಿಸೀವ್ ಮಾಡಿದ್ರೆ ಸರಿ, ಅವತ್ತಿನ ದಿನ ನೀವು ಅಧಿಕಾರಿಗಳಾಗಿ ಅಲ್ಲಿ ಹೋಗಿದ್ದಾರೆ. ಇಡೀ ಜಿಲ್ಲಾದ್ಯಂತ ನಾಲ್ಕು ತಾಲೂಕುಗಳಲ್ಲಿ ಮಹಿಳಾ ಕಲ್ಯಾಣ ಅಧಿಕಾರಿಗಳಂತ ಮಾಡಿದ್ದಾರೆ. ಅವ್ರುಗಳು ನೀವುಗಳು ಬೇರೆ ತಾಲೂಕುಗಳಿಗೆ ಹೋದಾಗ ಅಲ್ಲಿ ಅವರ ನೀವು ಪಿ ಆರ್ ಒನ್ನ ತೆಗೆದುಕೊಳ್ಬೋದು. ನನ್ನ number seven seven six zero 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 five eight double six. ಹಾಕಬೇಕು ಅಂತಿದೆ, ಅದು ವ್ಯವಸ್ಥೆ ಆಗಿದೆ ಸರ್, ಆಗಿದೆ. ಇದನ್ನ ಯಾಕೆ ಇನಿಷಿಯೇಟ್ ಮಾಡ್ತಿದ್ವಿ ಅಂದ್ರೆ, ನನ್ನ ಜೊತೆಯಲ್ಲಿ ತಹಸೀಲ್ದಾರ್ ಇದ್ದಾರೆ, ನನ್ನ ಜೊತೆಯಲ್ಲಿ ಡಿ ಸಿ ಮೇಡಮ್ ಇದ್ದಾರೆ. ನಾನು ಇಮ್ಮಿಡಿಯೇಟ್ ಆಗಿ ನಾನು ಅವ್ರಿಗೆ ರಿಪೋರ್ಟ್ ಕೊಡ್ಬೇಕಾಗಿದೆ, ಸರ್ಗೂ ಗೊತ್ತಿದೆ ಸೆಕ್ಟರ್ ಆಫೀಸರ್ಗಳಿಗೆ. ಸೊ ಆ ಲೆವೆಲ್ ಆ ಲೆವೆಲಿನಲ್ಲಿ ನಾವು ಕೆಲಸ ನಿರ್ವಹಿಸಬೇಕಾಗಿದೆ. ದಯವಿಟ್ಟು ಮುಖ್ಯೋಪಾಧ್ಯಾಯರು ಏನಿದ್ದೀರಿ ಅಥವಾ ಬೂತಿನ ಜವಾಬ್ದಾರಿ ತೆಗೆದುಕೊಂಡವರು ಬಿ ಎಲ್ ಒ ಇರ್ಬೋದು, Parasappa sir B L O ಅಂತ ಹೇಳಿದ್ರು. ಸೊ ಇಲ್ಲಿ ಆ ಬೂತಿನಲ್ಲಿರುವಂತ ಸರ್ವ ಸಂಪನ್ಮೂಲಗಳನ್ನ ಟೆಂಪ್ರವರಿ ಆದ್ರೂ ಪರವಾಗಿಲ್ಲ, ಅವರಿಗೆ ನಾವು ಒದಗಿಸ್ಕೊಡ್ಬೇಕಾಗ್ತದೆ. ಅದು ಫ್ಯಾನ್ ಆಯ್ತು, ಕರೆಂಟ್ ಆಯ್ತು, ಶೌಚಾಲಯ ಆಯ್ತು, ಕುಡಿಯೋ ನೀರಿನ ವ್ಯವಸ್ಥೆ ಆಯ್ತು. ಒಳ್ಳೆ ಕುಡಿಯೋ ನೀರು ಕೂಡ ತಂದಿಡ್ಬೇಕು ಊಟದ ಜೊತೆಗೆ, ಕ್ಯಾನ್ಗಳು ಕೂಡ ತಂದಿಡುವಂತ ವ್ಯವಸ್ಥೆಗಳು ಆಗ್ಬೇಕು.
Yes sir, yes, ನಾನು checking, I am checking, I am I am telling everybody. So ಹಾಗೆ ನೋಡ್ಕೊಳ್ಳಿ, ಮಹಿಳೆಯರು ಸ್ಪೆಷಲ್ ಆಗಿದ್ದಾಗ ಒಂದೇ ಒಂದು ರೂಮ್ ಇದ್ದಾಗ ಅದಕ್ಕೆ ಪಕ್ಕದಲ್ಲಿ ಯಾವ್ದಾರ ಬೂತ್ಗಳಲ್ಲಿ ಇದ್ದಾಗ ಅವರಿಗೆ ರೂಮ್ಗಳು, ಒಂದು ರೂಮ್ನಲ್ಲಿ ಮಹಿಳೆಯರನ್ನ ಎಲ್ಲರೂ ಮಲಗಿಸುವಂತ ವ್ಯವಸ್ಥೆ ಆಗ್ಬೋದು. ನಾನೇ ಕಳೆದ ಬಾರಿ ಅಂಗನವಾಡಿ ಬೂತ್ ಇದು ಹಾಕ್ಬಿಟ್ಟಿದ್ರು, ಮನೆ ಪಕ್ಕದಲ್ಲಿ ಇತ್ತು, ಒಂದೇ ಒಂದು ಸಿಂಗಲ್ ರೂಮ್ ಇದೆ, ಅಲ್ಲಿ ಜೆಂಟ್ಸು ಲೇಡೀಸು ಬರ್ ಮಲ್ಕೊಳ್ಳೋ ಚಾನ್ಸೇ ಇರಲಿಲ್ಲ. ಪುನಃ ಪಕ್ಕದಲ್ಲೇ ಮನೆ ಇತ್ತು, ಅದೇನೋ ಒಂದು ರೀತಿ ವ್ಯವಸ್ಥೆ ಮಾಡಿದ್ವಿ. ಆ ವ್ಯವಸ್ಥೆಗಳಿಗೋಸ್ಕರ ನೀವು ಪೂರ್ವಭಾವಿಯಾಗಿ ಲೇಡೀಸ್ ಇಲ್ಲಿ ತಂಗಬಹುದು, ಜೆಂಟ್ಸ್ ಯಾರು ಮತಗಟ್ಟೆ ಅಧಿಕಾರಿಗಳಿದ್ದಾಗ ಇಲ್ಲಿ ಇರ್ಬೋದು, ಒಂಚೂರು ನಾವು ಕಾಳಜಿ ತೋರ್ಸೋಣಂತೆ, ಅರ್ಥ ಆಗ್ತಿದೆಯಾ? ಸೊ ಇಲ್ಲಿ ಮಾದರಿಯಾಗಿ ನಾವು ಲೋಕಸಭಾ ಚುನಾವಣೆಯ ಕಾರ್ಯಗಳನ್ನ ಮಾಡಬೇಕಾಗಿದೆ. ಹಾಗಾಗಿ ಸೊ ನಿಮಗೇನಾದರೂ ಎನಿಥಿಂಗ್, ನಾವು ಮೊನ್ನೆ ಕೂಡ ಅಷ್ಟೇ ಪಾಪ ಟ್ರೈನಿಂಗ್ ಮಾಡ್ಬೇಕಾದ್ರೆ ಒಬ್ರಿಗೆ ತುಂಬಾ ತೊಂದರೆ ಆಯ್ತು, ಆಂಬುಲೆನ್ಸ್ ನಿಲ್ಲಿಸಿದ್ರು, ಇಮಿಡಿಯೇಟ್ ಆಗಿ ಅಲ್ಲಿ ಹೋಗಿ ಟ್ರೀಟ್ಮೆಂಟ್ ಕೊಟ್ಟು ಮಾಡಿ ಎಲ್ಲ ಮಾಡಿ ಟ್ರೀಟ್ ಮಾಡಿದ್ವಿ. ಏನಾದ್ರೂ ಒಂಚೂರು ನಿಮಗೆ ಮತ ಪೆಟ್ಟಿಗೆಯಲ್ಲಿ ಪ್ರಥಮ ಚಿಕಿತ್ಸೆ ಬಾಕ್ಸ್ ಕೊಟ್ಟಿರ್ತಾರೆ, ಎಲ್ಲ ಕೊಟ್ಟಿರ್ತಾರೆ, ಅದಲ್ಲದೆ ಕಷ್ಟ ಆಯಿತು ಅಂತಂದ್ರೆ ಇಮಿಡಿಯೇಟ್ ಆಗಿ ನೀವು ಹೆಲ್ಪ್ ಲೈನಿಗೆ ಕಾಲ್ ಮಾಡ್ರಿ, ಅಥವಾ ಸೆಕ್ಟರ್ ಆಫೀಸರ್ಸ್ ಇರ್ತಾರೆ, ಅವರು ನಿಮ್ಗೆ ನೇರವಾಗಿರ್ತಾರೆ, ಬಿ ಎಲ್ ಒಗಳು ಇರ್ತಾರೆ, ಸಿ ಆರ್ ಪಿ ಸರ್ ಕೂಡ ಇರ್ತಾರೆ. ನಿಮ್ಗೆ ಹಾಕಿದ್ದಾರೆ ಸರ್, ನಿಮಗೆ ಎಲೆಕ್ಷನ್ ಡ್ಯೂಟಿ ಹಾಕಿದ್ದಾರೆ, ನೀವು ಅವೈಲೇಬಲ್ ಇರಲ್ಲ, ಬಿ ಎಲ್ ಒ ಅವೈಲೇಬಲ್ ಇರ್ತಾರೆ. B L O plus sector officer ಮತ್ತೆ ಮತ್ತೆ ಪಂಚಾಯತಿ ಅಧಿಕಾರಿಗಳು ಪ್ಲಸ್ ನಾನು ಪ್ಲಸ್ ಸರ್ ಕೂಡ ಇರ್ತಾರೆ. ಯಾರಿಗೆ ನೀವು ಮಾಹಿತಿಯನ್ನ ತಿಳಿಸಿದ್ರು ಕೂಡ ಸಂಬಂಧಪಟ್ಟಂತ ವ್ಯವಸ್ಥೆಗಳನ್ನ ಮಾಡ್ಲಿಕ್ಕೆ ಅನುಕೂಲ ಆಗ್ತದೆ. ಓಕೆ ಮೇಡಮ್, ಇಲ್ಲ ಇಲ್ಲ.
ಅಂದ್ರೆ ನಮ್ದೊಂದು ರಿಕ್ವೆಸ್ಟ್ ಏನಂತಂದ್ರೆ, ಪಟ್ಟಣ ಪಂಚಾಯತಿ
ತಾತ್ಕಾಲಿಕವಾಗಿ ಕರೆಂಟ್ ಇಲ್ದರೆ ಸ್ವಲ್ಪ ಪರ್ಮನೆಂಟ್ ಕೊಡಿ ಸರ್.
ಪಟ್ಟಣ ಪಂಚಾಯತಿ ಏನು ನಮ್ಗೆ ಪ್ರತಿ ಮೇಡಮ್.
ಕಾಸರಗೋಡ ಮನೆಯಿಂದ.